Audio Jungle.
ಇಲ್ಲ, ಮೈಸೂರು ದಸರಾಕ್ಕೂ ನಮಗೂ ಹೋಲ್ಸೋಕ್ಕಾಗೋದೇ ಇಲ್ಲ. ಮೈಸೂರು ದಸರಾ ಪುರಾತನ ಕಾಲದಿಂದ ನಡ್ಕೊಂಡು ಬಂದಿದೆ ಮತ್ತು ನೂರಾರು ಕೋಟಿ ರೂಪಾಯಿ ಅದಕ್ಕೆ ಹಣ ಖರ್ಚಾಗ್ತದೆ. ಅದ್ರ ಜೊತೆಗೆ ಅಲ್ಲಿ ಮೈಸೂರು ದಸರಾ ಅಂತ ಹೇಳಿದ್ರೆ ಮಹಾರಾಜರಿದ್ದರು. ಮಹಾರಾಜರು ಅಂಬಾರಿ ಮೇಲೆ ಕೂತ್ಕೊಂಡು ಹೋಗ್ತಕ್ಕಂಥ ನಮ್ಮ ಸಂಪ್ರದಾಯ ಏನಿತ್ತು, ಅದರ ಹಿನ್ನೆಲೆ ಎಲ್ಲ ಭಾಳ ದೊಡ್ಡ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಇರ್ತಕ್ಕಂಥದ್ದು. ಅದಕ್ಕೆ ನಾವು ಯಾವುದನ್ನು ಹೋಲ್ಸೋಕ್ಕಾಗೋದಿಲ್ಲ. ನಾವು ಇಲ್ಲಿ ನಮ್ಮ ತುಮಕೂರಿಗೆ ಸಂಬಂಧಪಟ್ಟಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಪರಿಚಯ ಮಾಡಿಕೊಡ್ತೇವೆ.
ಈಗ ಮೆರವಣಿಗೆ ಮಾಡೋದಾದ್ರೆ ಯಾವ ದೇವಿಯ ಮೆರವಣಿಗೆ ಮಾಡಲಾಗುತ್ತೆ?
ಇನ್ನು ನಾವು ಅವ್ರ ಕಮಿಟಿಯವರು ಡಿಸೈಡ್ ಮಾಡ್ತಾರೆ.
ಬಜೆಟ್ ಎಷ್ಟು ಸರ್?
ನಾವು ಈಗ ಸರ್ಕಾರದ ವತಿಯಿಂದ ಈಗಾಗಲೇ ಒಂದು ಕೋಟಿ ರೂಪಾಯಿ ಮಂಜೂರು ಮಾಡಿದ್ದೇವೆ. ಇನ್ನೂ ಕೂಡ ಬೇರೆ ಬೇರೆ ಸಾರ್ವಜನಿಕರು ಮತ್ತು ಈ ಬೇರೆ ಬೇರೆ ಇಲಾಖೆಯಲ್ಲಿ ಸಣ್ಣ ಪುಟ್ಟ ಖರ್ಚಿಗೆ ಆಗ್ತಕ್ಕಂಥ ಹಣವನ್ನು ಕೂಡ ನಾವು ಕೊಡ್ತೇವೆ. ಯಾಕೆಂದರೆ ಭಾಳ ಯಶಸ್ವಿಯಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.
ಅಂಬಾರಿ ಯಾವ ಥರ?
ಅದನ್ನೆಲ್ಲ ಸಮಿತಿ ಸಮಿತಿಯವರಿಗೆ ಸಾಂಸ್ಕೃತಿಕ ಸಮಿತಿ ಅಂತೇಳಿ, ಮೆರವಣಿಗೆ ಸಮಿತಿ ಅಂತೇಳಿ ಅವೆಲ್ಲ ಮಾಡಿದ್ದಾರೆ. ಅವರು ತೀರ್ಮಾನ ಮಾಡ್ತಾರೆ.
ಅಂದ್ರೆ ಇಡೀ ಸಿಟಿಯಲ್ಲೆಲ್ಲ ಸ್ಪ್ರೆಡ್ ಆಗಿರುತ್ತಾ ಕಾರ್ಯಕ್ರಮ ಅಥವಾ ಒಂದ್ ಕಡೆ ಸೆಂಟ್ರಲ್?
ಎಲ್ಲ ನಾವು ಒಂದು ರೂಟ್ ಮ್ಯಾಪ್ ನಿಮಗೆ ಕೊಡ್ತೀವಿ ಆಮೇಲೆ. ಅದನ್ನು ಎಲ್ಲಿಂದ ಪ್ರಾರಂಭ ಆಗಿ ಎಲ್ಲಿ ಎಂಡ್ ಆಗಬೇಕು ಮತ್ತು ಆ ಎಂಡ್ ಪಾಯಿಂಟ್ನಲ್ಲಿ ಈಗ ತೆಪ್ಪ ತೆಪ್ಪ ತೆಪ್ಪೋತ್ಸವ ಮಾಡಬೇಕು ಅಂತೆಲ್ಲ ಸಲಹೆಗಳು ಬಂದಿದೆ. ಅದನ್ನೆಲ್ಲ ಫೈನಲ್ ಆಗಿ ಒಂದು ಹಂತಕ್ಕೆ ಒಂದು ಎರಡು ಮೂರು ದಿವಸದಲ್ಲಿ ಅಥವಾ ಒಂದು ವಾರದೊಳಗಾಗಿ ಎಲ್ಲ ಮಾಡ್ತೀವಿ.
ಅಂಬಾರಿಯ ಆಕರ್ಷಣೆ ಆನೆ ಏನಾದ್ರು ಇರುತ್ತಾ?
ಆನೆಗಳು ಇರುತ್ತೆ, ಆನೆಗಳಿರುತ್ತೆ, ಆಮೇಲೆ ಕುದುರೆಗಳಿರುತ್ತೆ, ಅದ್ರ ಜೊತೆಲಿ ನಾವೆಲ್ಲ ಇರ್ತೀವಿ.
ಸರ್, ಕಾಂಗ್ರೆಸ್ನಲ್ಲಿ ದಿನೇ ದಿನೇ ಸಿಎಂ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ ಅಂತ
ಸರ್, ತಾವು ಸಚಿ ಸತೀಶ್ ಜಾರಕಿಹೊಳಿ ಅವರೆಲ್ಲ ಭೇಟಿಯಾಗಿರೋದು ಬಹಳಷ್ಟು ಚರ್ಚೆಗೀಡಾಗಿದೆ.
ಹಾಂ,
ತಾವು ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿರೋದೆಲ್ಲ ಬಹಳಷ್ಟು ಚರ್ಚೆಗೀಡಾಗಿದೆ ರಾಜಕಾರಣ.
ಎಲ್ಲ ಒಳ್ಳೆ ಕತೆ ಆಯ್ತು ಕಣ್ರಿ, ಊಟಕ್ಕೂ ಸೇರ್ಬಾರ್ದು.
ಸರ್. ದಿನೇ ದಿನೇ ಸಿಎಂ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗ್ತಾ ಇದೆ ಅಂತ
ನಾ ಅಲ್ಲಪ್ಪ, ನಾನು ನಾನು ಕ್ಲಾರಿಫೈ ಮಾಡಿದೆ ಅವತ್ತು. ನಾನು ವಿಧಾನಸೌಧದಲ್ಲಿ ನನ್ನ ಕಚೇರಿಲಿದ್ದೆ. ಅವ್ರು ಫೋನ್ ಮಾಡಿದ್ರು ನನಗೆ, ಕೆಲವು ಟ್ರಾನ್ಸ್ಫರ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳು ಮಾತಾಡಬೇಕು. ನಾನಂದೆ ಊಟಕ್ಕೆ ಹೋಗ್ತಾ ಇದ್ದೀನಿ ಮರೆ, ಮಧ್ಯ ಮಧ್ಯಾಹ್ನ ಸಿಗ್ತೀನಿ ಅಂದೆ. ನಮ್ಮನೆಗೆ ಊಟಕ್ಕೆ ಬಂದ್ಬಿಡಿ ಅಂದರು. ಒಳ್ಳೇದಾಯ್ತಲ್ಲ, ರೊಟ್ಟಿ ತಿಂದು ಭಾಳ ದಿನ ಆಗಿದೆ, ನಡಿ ಜೋಳದ ರೊಟ್ಟಿ ತಿನ್ನೋಕ್ಕೆ ಅಂತ ಬರ್ತೀನಿ ಅಂತ ಹೋಗಿ ಊಟ ಮಾಡಿದೆ. ಜೋಳದ ರೊಟ್ಟಿನೂ ಸಿಕ್ತು. ಆಮೇಲೆ ಮಾತಾಡ್ಕೊಂಡು ಬಂದ್ವಿ. ಇಬ್ಬರು ರಾಜಕಾರಣಿಗಳು ಭೇಟಿಯಾದಾಗ ಏನು ಮಾತಾಡ್ತಾರೆ?
ರಾಜಕೀಯ.
ರಾಜಕಾರಣಿನ ಮಾತಾಡ್ತಾರೆ.
ರಾಜಕಾರಣ.
ಸೊ ರಾಜಕಾರಣ ಮಾತಾಡಿದ್ವಿ, ಮಾತಾಡ್ಕೊಂಡು ಬಂದ್ವಿ.
ಸರ್.
ಅದನ್ನೆಲ್ಲ ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೊಳಕ್ಕಾಗ್ತದೆ
ಅಲ್ಲ ಸರ್, ದಿನೇ ದಿನೇ ಕಾಂಗ್ರೆಸ್ನಲ್ಲಿ ಸಿಎಂ ಆಕಾಂಕ್ಷಿಗಳ ಪಟ್ಟಿ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ಸರ್, ಏನಾದ್ರು ಬದಲಾವಣೆ ಮುನ್ಸೂಚನೆ?
ಆಗ್ಲಿ, ನಿಮಗೇನು ತೊಂದರೆ? ಅಲ್ಲಪ್ಪ, ನಿಮಗೇನು ತೊಂದರೆ ಹೇಳಿ.
ನಿಮಗೂ ಅವಕಾಶ ಇದೆ, ನಿಮಗೂ ಅವಕಾಶ ಇದೆ.
ನಾ ಅಲ್ಲ ರೀ, ಈಗ ತೀರ್ಮಾನ ಮಾಡೋರು ಹೈಕಮಾಂಡ್ನವರು.
ಹೆಚ್ಚಾದರೆ ಅವ್ರು ಅವ್ರು ನಿಭಾಯಿಸ್ತಾರೆ ಹೈಕಮಾಂಡ್ನವರು. ಇನ್ನೂ ಎರಡು ಜನ ಆದರೂ ಅವ್ರು ನಿಭಾಯಿಸ್ತಾರೆ. ಅದಕ್ಕೆ ಆಗೋರು ಒಬ್ಬರೇ ಅಲ್ವಾ? ಆ ಸಂದರ್ಭ ಬಂದಾಗ ಆಗೋರು ಒಬ್ಬರೇ. ಈಗ ಆ ಪ್ರಸ್ ಆ ಪರಿಸ್ಥಿತಿ ಈಗ ಇಲ್ಲ.
ಸಂದರ್ಭ ಬರೋ ಸಾಧ್ಯತೆ ಇದೆಯಾ ಸರ್?
ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಸರ್, ಗುತ್ತಿಗೆದಾರ ಸಂಘದವರು ಜಿಲ್ಲಾ ಪಂಚಾಯತ್.